ಅರ್ಧೊಟ್ಟು ಗಂಟೆ ಮಾತಾಡಬೇಡ್ರಿ ಕಲ್ಮೇಶ್ ಮಾಸ್ತರ್ ಅವ್ರ.
ಹೌದ್.
ಜಗತ್ತಿನೊಳಗೆ ಎಷ್ಟೋ ಮಂದಿ ಜೋಡಿ ನೀವು ಹಾಡ್ಯಾರಿ, ನಾವು ಹಾಡ್ಯಾವು.
ಹೌದ್.
ಮತ್ತ ಹಾಲು ಸುಗುರು ಹನುಮಂತ ಮಾಸ್ತರ್ನ ಬರ್ತಂಗತ್ ನಿಮ್ಗೆ ಗೊತ್ತೈತಿ.
ಗುರ್ತದರಿಪ್ಪ, ಗುರ್ತದ.
ಹಾ, ಬಾಳ ಎಚ್ಚರಲೆ ಮಾತಾಡ್ರಿ. ಜಗತ್ತಿನೊಳಗೆ ನಲವತ್ತು ವರ್ಷ ಹಾಡಿಲತ್ರಿ, ತಲ್ಯಾಣ ಕೂದ್ಲು ಬೆಳಗಾದು ನಿಮ್ಮ.
ಆ ವಯಸ್ಸಿಗೆ ಆಗಿಲ್ರಿ, ಬಿಸಿಲಿಗೆ ಯಾವ.
ಹಾ, ಏ ಬಿಸಿಲಲ್ಲ, ಅನುಭವ ನೋಡ್ರಿ. ಯಾಕಂದ್ರ ತಿಳಿದವ್ರ ಅದರಿ, ಶಾನ್ಯಾರ ಅದರಿ ಅಂತ ಹೇಳಿ ಒಂದು ಮಾತು ಹೇಳ್ತನು.
ಹೌದ್.
ಈ ಮಾತು ಕಲ್ಮೇಶ್ ಮಾಸ್ತರ ನೀ ಸುಳ್ಳು ಅಂತೇಳಿ ಮುರಿದು ಮಾತಾಡಿದಂದ್ರ ನಿನಗೆ ಶರಣಾಗಿ ಹೋಗ್ತಾನ. ಮತ್ತನ
ಹೌದು ಹೌದು.
ನಾನು ಒಂದು ದೃಷ್ಟಾಂತ ಕೊಟ್ಟಿದ್ದೆ ಸತ್ಯ ಸಿದ್ಧರದು.
ಏನತ್ರಿ?
ಏನು ಮೂರು ಮಾತು ಮೂರು ದೃಷ್ಟಾಂತ ನಾ ಕೊಟ್ಟಿದ್ದೆ. ಏನು ಮಾತಾಡಿದ್ದೆ ಅಂತಂದ್ರ, ಕಲಶೆಟ್ಟಿ ಮಲಶೆಟ್ಟಿ ಮುತ್ತು ಬಂಗಾರ ಬೆಳ್ಳಿ ಬಂಗಾರ ತುಂಬಿಕೊಂಡ ನಾವಿನ್ಯಾಗ ಹೋಗ್ತಿದ್ರು.
ಹೌದ್.
ಅಂತ ಸಮಯದೊಳಗ ಮಾಧುಲಿಂಗ ನಾನು ಒಬ್ಬ ಬರ್ತಾನಂದ.
ಹೌದ್.
ಜಾಗಿಲ್ಲ ಅಂತ ಹೇಳಿ ಕಾಲಕ್ಕಾಗಿ ಆ ಏನದ ಅಂತ ಕೇಳ್ಬೇಡಿ, ನಾವು ದೊಣ್ಣೆ ಪತ್ರ ತುಂಬಿದ್ವಿ ಜಾಗಿಲ್ಲ ಅಂದ್ರು. ಆ ನೀವು ದೊಣ್ಣೆ ಪತ್ರ ಅಂದ್ರೆ ಹಂಗೆ ಆಗಲಿ ಅಂತೇಳಿ ಮಾಧುಲಿಂಗ ಅಂದ. ದೊಣ್ಣೆ ಪತ್ರೊಳಿ ಅದು ಅವ್ರು ಕರ್ಕೊಂಡು ಹೋಗ್ಲಿಕ್ಕಾಗಿ ಪವಾಡ ಏನು ಮಾಡಿದ ಮಾಧುಲಿಂಗ?
ಹೌದ್. ಏನ್ ಪವಾಡ ಆಯ್ತು?
ಅದೇ ಭೀಮಾ ನದಿ ದಂಡಿ ಮ್ಯಾಲ ತುಂಬಿದ ಹೊಳೆಯಾಗ ಹೆಗಲಿ ಮ್ಯಾಗಿನ ಕಂಬಳಿ ತೆಗೆದು ಹಾಸಿ ಅದರ ಮ್ಯಾಲ ಕುಂತ ದಡ ಸೇರ್ಯಾನು
ಮಾಧುಲಿಂಗ.
ಮಾಧುಲಿಂಗ. ಇದು ಸತ್ಯ ಸಿದ್ಧರು ಮಾಡಿದ ಪವಾಡ ಅಂತ ಹೇಳಿ ನಾನು.
ಹೌದು ಹೌದು.
ಹೋಗಿ ಹೆಚ್ಚುಕಡೆ ಕಲ್ಸಟ್ಟಿ ಮಲ್ಸಟ್ಟಿ ಚೀಲ ನೋಡ್ತಾರು ದೊಣ್ಣೆ ಪತ್ರೋಳಿ ಅದಕ್ಕಾಗಿ ಯಪ್ಪ ಮಾಧುಲಿಂಗ ನಾವು ನಿನಗೆ ಸುಳ್ಳು ಹೇಳಿ ತಪ್ಪಾಗ್ಯದ ಅಂತೇಳಿ ಶರಣ ಪಾದಿಗೆ ಬಿದ್ದಾರ.
ಓ
ಹೊಳ್ಳಿ ಮತ್ತ ಮುತ್ತು ರತ್ನ ಬೆಳ್ಳಿ ಬಂಗಾರ ಮಾಡಿ ಕೊಟ್ಟಾನ ಅಂತ ಹೇಳಿನಿ.
ಹೌದು ಹೌದು.
ಇಂಥವು ಸತ್ಯ ಸಿದ್ಧರು ಮಾಡಿ ಕೀರ್ತಿ ಉಳಿಸ್ಯಾರ ಅಂತೇಳಿ ಮಾತಾಡೀನಿ.
ಎಲ್ಲಿ ಸಿದ್ರ ಪವಾಡ ಹೇಳಿರಿ ಏತರ ಅವರು?
ಯಾಕಂದ್ರ ಅರ್ಧೊಟ್ಟು ಗಂಟೆ ಮಾತಾಡಬೇಡ್ರಿ ಕಲ್ಮೇಶ್ ಮಾಸ್ತರ್ ಅವ್ರ.
ಹೌದ್.
ಜಗತ್ತಿನೊಳಗೆ ಎಷ್ಟೋ ಮಂದಿ ಜೋಡಿ ನೀವು ಹಾಡ್ಯಾರಿ, ನಾವು ಹಾಡ್ಯಾವು.
ಹೌದ್.
ಮತ್ತ ಹಾಲು ಸುಗುರು ಹನುಮಂತ ಮಾಸ್ತರ್ನ ಬರ್ತಂಗತ್ ನಿಮ್ಗೆ ಗೊತ್ತೈತಿ.
ಗುರ್ತದರಿಪ್ಪ, ಗುರ್ತದ.
ಹಾ, ಬಾಳ ಎಚ್ಚರಲೆ ಮಾತಾಡ್ರಿ. ಯಾಕಂದ್ರ ಇವತ್ತ ನೀವು ಸಿದ್ಧರ ವಿಷಯ ನಾ ಮಾತಾಡತ್ತಾನೆ, ಶರಣರ ವಿಷಯ ನೀವು ಮಾತಾಡ್ತಾರಂದ್ರ ಏನು ಚಂದ ಕತೆ ಹೇಳಿ ನೋಡ್ಬೇಕ್ರಿ.
ಹಾ, ಒಂದ್ ಹೇಳಿದ್ರಿಪ್ಪ ಶರಣದು.
ಹಾ, ಒಂದು ಅದು ಏನು ತಿಣಿಕ್ಯಾಡಿ ಜಿಗದ್ಯಾಡಿ.
ಹೌದ್.
ಯಾಕಂದ್ರ ಮಾತು ಮಾತಾಡಿದ್ರ ನಾಲ್ಕು ಮಂದಿ ತಲೆ ಹೌದ್ ಅಂದಿರ್ಬೇಕು.
ಹೌದ್.
ಅದಕ್ಕೆ ಹೇಳ್ಯಾರ ಮಹಾತ್ಮರು, ಕಳ್ಳರ ಸುಳ್ಳರ ಗೆಳ್ತಾನ ಮಾಡಬೇಡರು, ಮಳ್ಳರ ಮಾತು ಕೇಳಿ ಮಣಿತನ ಹೊಡಿಬ್ಯಾಡರು, ಅರ್ಥ ನಡೆಯದವ ಅನುಭವ ನುಡಿಬ್ಯಾಡರು, ಒಳಗ್ ಹೊಲಸಿಟ್ಟು ಮ್ಯಾಲ ತೊಳಿಬ್ಯಾಡ್ರಿ.
ಏನಂತ್ರಿ? ಹೌದು ಹೌದು. ಒಳಗೊಲ ಸೆಟ್ಟು ಮ್ಯಾಲ ತೊಳೆದ್ರಿ.
ನಾವು ಬಲ ಅಂತೇಳಿ ನೀವು ಒಳಗ್ ಹೊಲಸಿಟ್ಟುಕೊಂಡು ನೀವೇ ಅವ್ರೊಂದ್ ಮಾತಂದ್ರು, ನಾ ನಿನ್ನೆ ಹಾಡೀನಿ ಮೊನ್ನೆ ಹಾಡೀನಿ, ನಿನ್ನೆ ರಾತ್ರಿ ಕಲ್ಮೇಶ್ ಮಾಸ್ತರ ಎತ್ತು ಗಳಿಸ್ರು ಬಿಟ್ಟೆ ಹೋಗುದದ, ನಿನಗೆ ಎತ್ತ ಇರ್ತೈತೆ ಅಟ್ಟು ಮಾಡುದದ.
ಏನಂತ್ರಿ? ಹೌದ್. ಹೌದ್. ಹೌದು ಹೌದು.
ಯಾಕ ಭಗವಂತ ನನಗೆ ನೌಕರಿ ಕೊಟ್ಟಾನ, ಮೊನ್ನೆ ಸಿರಾರೋಡ್ ಹಾಡೀನಿ, ನಿನ್ನೆ ಹಗಲಿ ಚತ್ತಾಡೀನಿ, ಇವತ್ತು ಇಲ್ಲಿ ಇತ್ತು ನಂದು ಅಫ್ಜಲ್ಪುರ ತಾಲೂಕ ಆ ಉಡ್ಚೇನ್ ಅಂತಕ್ಕಂಥ ಕಾರ್ಯಕ್ರಮ ಬಂದಿತ್ತು ನಿನ್ ರಾತ್ರಿಗೆ.
ಹೌದು.
ನಾನು ಗುಲ್ಬರ್ಗಾ ಜಿಲ್ಲಾದಿಂದ ಎರಡು ನೂರ ಎಪ್ಪತ್ತು ಕಿಲೋಮೀಟರ್ ಹೋಗುದ, ಎರಡು ನೂರ ಎಪ್ಪತ್ತು ಕಿಲೋಮೀಟರ್ ಬರುದ, ಈ ಕಾರ್ಯಕ್ರಮಕ್ಕೆ ಟಚ್ ಆಗಂಗಿಲ್ಲ ಅಂತೇಳಿ ನಾನು ಕಾರ್ಯಕ್ರಮ ಹಿಡಿದಿಲ್ಲ.
ಹೌದು ಹೌದು.
ನಾನು ಮನ್ಯಾಗರೆ ಮಕ್ಕೋಲಿ ಏನಾರೇ ಮಕ್ಕೋಲಿ, ನೀ ದಿನ ಹಾಡುವ ಲೆಕ್ಕ ಇಲ್ಲಿ ಯಾರು ಮಾಡಕ್ ಹಚ್ಚಾರ ಅದನ್ನ ಬರೋಬ್ಬರಿ ಮಾಡೋದು.
ಹೌದು ಹೌದು.
ಅದಕ್ಕೆ ಹೇಳ್ಯಾರ, ಅರ್ಥ ನಡೆಯದವ ಅನುಭವ ನುಡಿಬಾರದು, ಒಳಗೆ ಹೊಲಸಿಟ್ಟು ಮ್ಯಾಲ ತೊಳೆಯಬಾರದು.
ಹೌದು.
ಅದಕ್ಕೆ ಹೇಳ್ಯಾರ ಕಲಿಮೇಶ್ ಮಾಸ್ತರ, ಎಮ್ಮೆ ಡುಬ್ಬಕ್ಕ ಜೂನ ಹೊತ್ತಂಗಿಲ್ಲ, ಎತ್ತಿನ ಕೊಳ್ಳ ಗುದ್ದಿ ಕಟ್ಟಂಗಿಲ್ಲ.
ಹೊಚ್ಚಾರ ಅವ್ರೀಗ.
ಹಾ,
ಹೊಚ್ಚಾರ, ಅದಕ್ಕ ಮಳಿ ಹೆಚ್ಚಾಗೈತೆ.
ಅದಕ್ಕೆ ಹೇಳುದದ ತಿಳ್ಕೊಂಡು ಯಾರಿಗೆ ಏನ್ ಆಗ್ಬೇಕಾಗ್ಯದ ಅಂತ ಸತ್ಯ ಸಿದ್ಧರು ಯಾರಿಗೆ ಏನ್ ಕೊಟ್ಟಾರ. ಇನ್ನ ಮುಂದೆ ಮಾತಾಡೋದ.